ಶ್ರೀ shrunga natheswara ಚಾನಲ್ಗೆ ಸ್ವಾಗತ. vishnu purana ಭಾಗ ಮೂರು, ಶತಧನ್ವನ ವೃತ್ತಾಂತ. ಪೂರ್ವಕಾಲದಲ್ಲಿ ಯದುಕುಲದಲ್ಲಿ ಜನಿಸಿದ ಶತಧನ್ವನೆಂಬ ಮಹಾರಾಜನು ಸಮಸ್ತ ಭೂಮಂಡಲವನ್ನು ಸಮ್ಮತವಾಗಿ ಪರಿಪಾಲಿಸಿ ಲೋಕದಲ್ಲಿ ವಿಷ್ಣು ತೇಜವನ್ನು ನೆಲೆಸುವಂತೆ ಮಾಡಿದನು. ಶೀಘ್ರಕಾಲದಲ್ಲಿಯೇ ಅವನ ಕೀರ್ತಿಯು ದಶದಿಕ್ಕುಗಳಿಗೂ ವ್ಯಾಪಿಸಿತು. ಶತಧನ್ವನ ಹೆಂಡತಿ ಶೈಬ್ಧ. ಆಕೆ ಸತ್ಯಶೌಚಗಳು, ದಯಾ ಸ್ವಭಾವಗಳು ಮೂರ್ತೀಭವಿಸಿದ ಸ್ತ್ರೀಮೂರ್ತಿಯಾಗಿದ್ದಳು. ರಾಜದಂಪತಿಗಳು ಪ್ರತಿನಿತ್ಯವೂ ಶ್ರೀಮನ್ನಾರಾಯಣನನ್ನು ಆರಾಧಿಸಿ ಯಜ್ಞಯಾಗಗಳನ್ನು, ದಾನ ಧರ್ಮಗಳನ್ನು ಹೇರಳವಾಗಿ ಮಾಡಿದರು. ಪುಣ್ಯಕ್ಷೇತ್ರಗಳನ್ನು, ಪುಣ್ಯತೀರ್ಥಗಳನ್ನು ದರ್ಶಿಸಿ ಶ್ರೀಮನ್ನಾರಾಯಣನ ಸೇವಾವಿಧಿಗಳನ್ನು ನಿರ್ವಹಿಸಿದರು. ಸ್ವಲ್ಪ ಕಾಲಕ್ಕೆ ಶತಧನ್ವನು ಕಾರ್ತೀಕ ಹುಣ್ಣಿಮೆಯ ದಿನದಂದು ಪುಣ್ಯ ಭಾಗೀರಥಿ ನದಿಯಲ್ಲಿ ಶ್ರಾದ್ದ ಕರ್ಮಗಳನ್ನು ಆಚರಿಸಿ ಧರ್ಮಪತ್ನಿ ಸಮೇತನಾಗಿ ಸ್ನಾನ ಮಾಡಿ ದಡಕ್ಕೆ ಬರುವಷ್ಟರಲ್ಲಿ ಅವನಿಗೆ ಬಿಲ್ಲುವಿದ್ಯೆಯನ್ನು ಕಲಿಸಿದ ಆಚಾರ್ಯರ ಆತ್ಮೀಯ ಸ್ನೇಹಿತನೊಬ್ಬನು ಕಾಣಿಸಿದನು. ಮಹಾರಾಜನು ಆತನಿಗೆ ಎದುರು ಹೋಗಿ ಆತ್ಮೀಯತೆಯಿಂದ ಮಾತನಾಡಿಸಿ ಕ್ಷೇಮ ಸಮಾಚಾರಗಳನ್ನು ಕೇಳಿದನು. ರಾಜಮಹಿಷಿಯು ಮಾತ್ರ ಉಪವಾಸ ಕ್ಲೇಶದಿಂದ ಆಯಾಸವಾಗಿದ್ದುದರಿಂದ ಮುಂಡಿತ ಶಿರಸ್ಕನಾದ ಪಾಷಾಂಡನ ಕಡೆ ನೋಡುತ್ತಲೇ ಮುಖವನ್ನು ತಿರುಗಿಸಿ ಸೂರ್ಯನನ್ನು ನೋಡುತ್ತಾ ಮೌನವಾಗಿದ್ದು ಬಿಟ್ಟಳು. ಮನೆಗೆ ವಾಪಸ್ಸಾಗುತ್ತಲೇ ಯಥಾಪ್ರಕಾರವಾಗಿ ವಿಷ್ಣು ಪೂಜೆಗಳನ್ನು ಮುಂದುವರೆಸುತ್ತಾ ಆ ದಂಪತಿಗಳು ಧರ್ಮಧ್ವನಿತರಾಗಿ ಪ್ರಶಾಂತವಾಗಿ ಜೀವಿಸುತ್ತಿದ್ದರು. ನಿರಂತರವೂ ಮಹಾಸಂಗ್ರಾಮಗಳಲ್ಲಿ ಶತ್ರುಗಳನ್ನು ಜಯಿಸಿ ದಿಗ್ವಿಜಯವನ್ನು ಸಾಧಿಸಿದ ಮಹಾಯೋಧನು ಶ್ರೀ ಮಹಾವಿಷ್ಣು ಧ್ಯಾನ ಪಾರಾಯಣನೂ ಆದ ಶತಧನ್ವನು ಸ್ವಲ್ಪ ಕಾಲಕ್ಕೆ ಕರ್ಮಪರಿಭುಕ್ತನಾದ ಮೇಲೆ ಪಂಚತತ್ವವನ್ನು ಹೊಂದಿದನು. ಉಪವಾಸದ ಸಮಯದಲ್ಲಿ ಪಾಷಾಂಡನೊಂದಿಗೆ ಸಂಭಾಷಿಸಿ ಮೌನವ್ರತವು ಭಂಗವಾದ್ದರ ಪ್ರತಿಫಲವಾಗಿ ಶತಧನ್ವನು ಮುಂದಿನ ಜನ್ಮದಲ್ಲಿ ವಿದಿಶಾಪುರದಲ್ಲಿನ ನಾಯಿಯಾಗಿ ಹುಟ್ಟಬೇಕಾಯಿತು. ರಾಜಪತ್ನಿಯಾದ ಶೈಬ್ಧದೇವಿಯು ಶತಧನ್ವನ ಮೃತದೇಹದೊಂದಿಗೆ ಅಗ್ನಿಪ್ರವೇಶ ಮಾಡಿದಳು. ನಂತರ ಆ ಮರುಜನ್ಮದಲ್ಲಿ ಕಾಶಿ ದೇಶದ ರಾಜನಿಗೆ ಮಗಳಾಗಿ ಜನಿಸಿದಳು. ಕಾಶಿರಾಜನ ಪುತ್ರಿಗೆ ಪೂರ್ವಜನ್ಮದ ಪುಣ್ಯಫಲದಿಂದ ಜಾತಸ್ಮರತೆಯುಂಟಾಯಿತು. ಅತಿ ಕಡಿಮೆ ಕಾಲದಲ್ಲಿಯೇ ಆಕೆಯು ಸಮಸ್ತ ವಿದ್ಯೆಗಳನ್ನು ಸಂಪೂರ್ಣವಾಗಿ ಅಭ್ಯಸಿಸಿದಳು. ಕ್ರಮವಾಗಿ ಆಕೆಗೆ ಲೋಕೋತ್ತರ ಸೌಂದರ್ಯರಾಶಿ ಎಂಬ ಹೆಸರು ಬಂದಿತು. ಆಕೆಯ ತಂದೆ ಆಕೆಗೆ ತಕ್ಕ ವರನನ್ನು ಅನ್ವೇಷಿಸಿ ವಿವಾಹ ಮಾಡಬೇಕೆಂದು ಪ್ರಯತ್ನಿಸಿದನು. ಆದರೆ ಆಕೆ ಯಾವುದೋ ಒಂದು ನೆಪವನ್ನು ಹೇಳಿಕೊಂಡು ವಿವಾಹ ಪ್ರಯತ್ನಗಳನ್ನು ವಿರಮಿಸುತ್ತಾ ಬಂದಳು. ಜಾತಸ್ಮರತೆಯಿಂದ ಪೂರ್ವಜನ್ಮದಲ್ಲಿನ ಅನುಭವಗಳೆಲ್ಲವೂ ಆಕೆಗೆ ನೆನಪಾಗುತ್ತಿದ್ದವು. ದಿವ್ಯದೃಷ್ಟಿಯಿಂದ ತನ್ನ ಗಂಡನು ಶ್ವಾನವಾಗಿ ಜನಿಸಿದ್ದಾನೆಂದು ಗ್ರಹಿಸಿ ಅನ್ಯಪುರುಷರನ್ನು ವಿವಾಹವಾಗಬಾರದೆಂದು ನಿಶ್ಚಯಿಸಿಕೊಂಡಳು. ಒಮ್ಮೆ ಆಕೆ ವಿದಿಶಾಪುರಕ್ಕೆ ಹೋಗಿ ಪುರಬೀದಿಗಳಲ್ಲಿ ಸಂಚರಿಸುತ್ತಿದ್ದ ಆ ನಾಯಿಯನ್ನು ಕಂಡು ತನ್ನ ಪ್ರಾಣೇಶ್ವರನೇ ಎಂದು ಗುರುತು ಹಿಡಿದಳು.
ಕೂಡಲೇ ಆಕೆಯು ಅದರ ಕಂಠದಲ್ಲಿ ವರಮಾಲೆಯನ್ನು ಅಲಂಕರಿಸಿದಳು. ನಂತರ ಅದಕ್ಕೆ ಅನ್ನಪಾನೀಯಗಳನ್ನು ಅರ್ಪಿಸಿದಳು. ಆ ಶ್ವಾನವು ತನ್ನ ಜನ್ಮದಲ್ಲಿಯೇ ಮೊಟ್ಟಮೊದಲಿಗೆ ಲಭಿಸಿದ ಮೃಷ್ಟಾನ್ನವನ್ನು ತಿಂದು ತನಗುಂಟಾದ ಸಂತೋಷವನ್ನು ಜಾತಿಸಹಜವಾದ ತನ್ನ ಧೋರಣೆಯಿಂದಲೇ ಬಾಲವನ್ನು ಅಲ್ಲಾಡಿಸುತ್ತಾ ಕುಣಿದು ಕುಪ್ಪಳಿಸುತ್ತಾ ಪ್ರಕಟಿಸಿತು. ಆ ವಿಕಟ ಚೇಷ್ಟೆಗಳನ್ನು ಕಂಡು ರಾಜಕುಮಾರಿಯು ನಾಚಿಕೆಪಟ್ಟು ತನ್ನ ಗಂಡನಿಗೆ ವಂದನೆಯನ್ನು ಸಲ್ಲಿಸುತ್ತಾ, ಮಹಾರಾಜ, ತೀರ್ಥಸ್ನಾನವನ್ನು ಮಾಡಿಕೊಂಡು ಬರುತ್ತಾ ದಾಕ್ಷಿಣ್ಯಲಲಿತರಾದ ನೀವು ಅಪಮುಹೂರ್ತದಲ್ಲಿ ಪಾಷಾಂಡನೊಂದಿಗೆ ಸಂಭಾಷಿಸಿದ ವೃತ್ತಾಂತವನ್ನು ನೆನಪಿಸಿಕೊಳ್ಳಿರಿ. ಅಂದಿನ ಮೌನವ್ರತ ಹಾನಿಯುಂಟಾದ ದೋಷದಿಂದ ನೀವು ಈ ಜನ್ಮದಲ್ಲಿ ನಾಯಿಯಾಗಿ ಹುಟ್ಟಿದಿರಿ. ದೇಹಾಂತರದಲ್ಲಿ ನಾನು ನಿನ್ನ ಧರ್ಮಪತ್ನಿ ಎಂದು ಸವಿನಯವಾಗಿ ನುಡಿದಳು. ಆ ಮಾತುಗಳಿಂದ ಶ್ವಾನಕ್ಕೆ ತನ್ನ ಪೂರ್ವಜನ್ಮ ವೃತ್ತಾಂತವು ನೆನಪಾಗಿ ತುಂಬ ದುಃಖಪಟ್ಟಿತು. ಆ ವೇದನೆಯಿಂದಲೇ ಅದು ವಿದಿಶಾಪುರವನ್ನು ತೊರೆದು ಒಂದು ಮರುಭೂಮಿಯಲ್ಲಿ ನಡೆದು ಹೋಗುತ್ತಿರಲು ಮಾರ್ಗ ಮಧ್ಯದಲ್ಲಿ ಪ್ರಾಣ ಬಿಟ್ಟು ನಂತರ ಶೃಗಾಲವಾಗಿ ಜನಿಸಿತು. ರಾಜಕುಮಾರಿಗೆ ಈ ವಿಷಯವು ತಿಳಿದು ಕೋಲಾಹಲ ಗಿರಿಯ ಕಂದಕಗಳ ಬಳಿಗೆ ಹೋಗಿ ತನ್ನ ಗಂಡನನ್ನು ಭೇಟಿಯಾದಳು. ಮಹಾರಾಜ, ನಾನು ನಿನ್ನ ಪತ್ನಿ. ನೀವು ತೀರ್ಥಸ್ನಾನವನ್ನಾಚರಿಸಿ ಪಾಷಾಂಡನೊಂದಿಗೆ ಮಾತನಾಡಿದ ವಿಷಯವೂ ಉತ್ತರ ಜನ್ಮದಲ್ಲಿ ಶ್ವಾನವಾಗಿ ಜನಿಸಿದ ನಿಮ್ಮನ್ನು ನಾನು ನೋಡಲು ಬಂದ ವಿಷಯವೂ ನೆನಪಿದೆಯೇ ಎಂದು ಪ್ರಶ್ನಿಸಿದಳು. ಕೂಡಲೇ ಶೃಗಾಲಕ್ಕೆ ಜಾತಸ್ಮರತೆಯುಂಟಾಯಿತು. ಆಗ ಅದು ತನ್ನ ನಿಸ್ಸಹಾಯಕತೆಗೂ ದುರವಸ್ಥೆಗೂ ಶೋಕಿಸಿ ಆ ದುಃಖದಿಂದಲೇ ಸ್ವಲ್ಪ ದಿನಗಳಿಗೆ ಪ್ರಾಣ ಬಿಟ್ಟು ತೋಳವಾಗಿ ಹುಟ್ಟಿತು. ಕಾಶಿರಾಜನ ಪುತ್ರಿಯು ಮತ್ತೆ ದಿವ್ಯದೃಷ್ಟಿಯಿಂದ ತನ್ನ ಗಂಡನ ರೂಪವನ್ನು ದರ್ಶಿಸಿ ಅಲ್ಲಿಗೆ ಹೊರಟಳು. ನೀವು ನಿಜಕ್ಕೂ ವೃಕದೇಹವುಳ್ಳವರಲ್ಲ. ಚತುಸ್ಸಮುದ್ರ ಮುದ್ರಿತವಾದ ಭೂಮಂಡಲವನ್ನು ಧರ್ಮಪರವಾಗಿ ಆಳಿದ ಸಾರ್ವಭೌಮರು ಶತಧನ್ವರಾಗಿ ಶ್ವಾನವಾಗಿ ಶೃಗಾಲವಾಗಿ ವೃಕರೂಪವನ್ನು ಧರಿಸಿದ ನಿಮ್ಮನ್ನು ಭೇಟಿಯಾಗಬೇಕೆಂದು ಇಷ್ಟು ದೂರ ಬಂದೆನು ಎಂದು ಹೇಳಿದನು. ಆ ವಾರ್ತೆಯನ್ನು ಕೇಳಿ ಪೂರ್ವಜನ್ಮದ ಜ್ಞಾನವುಂಟಾಗಿ ತೋಳ ತನ್ನ ದುಸ್ಥಿತಿಗೆ ಚಿಂತಿಸುತ್ತಾ ಅದೇ ದುಃಖದಲ್ಲಿ ನೊಂದು ಪ್ರಾಣ ಬಿಟ್ಟಿತು. ನಂತರ ಅದು ಘೃತವಾಗಿ ಜನಿಸಿತು. ರಾಜಕುಮಾರಿಯು ಮತ್ತೆ ತನ್ನ ಗಂಡನ ದೇಹವನ್ನು ಗುರುತು ಹಿಡಿದು ಅಲ್ಲಿಗೆ ಹೋಗಿ ಪೂರ್ವಕಥೆಯನ್ನು ಹೇಳಿ ನೆನಪಿಸಿದಳು. ಒಂದೇ ಒಂದು ಬಾರಿ ಪಾಷಂಡನೊಂದಿಗೆ ಮಾತನಾಡಿದ ಪಾಪವು ನಿಮ್ಮನ್ನು ಜನ್ಮ ಜನ್ಮಗಳಿಗೂ ಹಿಂಬಾಲಿಸುತ್ತಿದೆ. ನೀವೀಗ ಹದ್ದಿನ ರೂಪದಲ್ಲಿದ್ದರೂ ನಿಮ್ಮ ಪೂರ್ವ ವೈಭವವನ್ನು ಸ್ಮರಿಸಿಕೊಳ್ಳಿರಿ ಎಂದು ವಿಜ್ಞಾಪಿಸಿಕೊಂಡಳು. ಹದ್ದು ಆ ವೇದನೆಯಿಂದ ಪ್ರಾಣವನ್ನು ತ್ಯಜಿಸಿ ಕಾಗೆಯಾಗಿ ಜನಿಸಿತು.
ರಾಜಕುಮಾರಿಯು ಮತ್ತೆ ಕಾಗೆಯ ಬಳಿಗೆ ಹೋದಳು. ಈ ರೂಪದಲ್ಲಿ ಪಿಂಡಾನ್ನಗಳನ್ನು ಭುಜಿಸುತ್ತಿರುವ ನೀವು ಒಮ್ಮೆ ಧರೆಗೆ ಅಧಿಪತಿಗಳಾಗಿದ್ದಿರಿ. ಅದರ ಫಲವಾಗಿ ಜನರು ಇಂದಿಗೂ ನಿಮಗೆ ಅರ್ಪಿಸುತ್ತಿರುವ ಶ್ರಾದ್ದಗಳನ್ನು ನೆನಪಿಸಿಕೊಂಡು ನೋಡಿರಿ ಎಂದು ಪ್ರಾರ್ಥಿಸಿದಳು. ಕಾಗೆಯು ಪ್ರಾಣವನ್ನು ಬಿಟ್ಟು ಅನಂತರ ನವಿಲು ಜನ್ಮವನ್ನು ಪಡೆಯಿತು. ಈ ಬಾರಿ ರಾಜಕುಮಾರಿಯೇ ಸ್ವತಃ ಆ ನವಿಲನ್ನು ಮುದ್ದಾಗಿ ಬೆಳೆಸಿದಳು. ಆ ಸಮಯದಲ್ಲಿ ಕಾಶಿರಾಜನು ಅಶ್ವಮೇಧ ಯಾಗವನ್ನು ಸಂಕಲ್ಪಿಸಿ ಋತ್ವಿಜರನ್ನು ಕರೆಸಿ ಅದನ್ನು ಜಯಪ್ರದವಾಗಿ ಮಾಡಿ ಮುಗಿಸಿದನು. ಯಾಗಾಂತದಲ್ಲಿ ಅವಭೃತ ಸ್ನಾನಗಳನ್ನು ಆಚರಿಸುತ್ತಿದ್ದಾಗ ರಾಜಪುತ್ರಿಯು ತಾನು ಸಾಕಿದ ಮಯೂರಕ್ಕೆ ಸ್ನಾನವನ್ನು ಮಾಡಿಸಿ ತಾನೂ ಸಹ ಸ್ನಾತಪವಿತ್ರ ದೇಹದೊಂದಿಗೆ ಹೊರಗೆ ಬಂದು ಗಂಡನಿಗೆ ಪೂರ್ವಜನ್ಮಗಳನ್ನು ನೆನಪಿಸಿದಳು. ನವಿಲು ಆ ದೇಹವನ್ನು ತ್ಯಜಿಸಿ ಮಾನವ ಜನ್ಮವನ್ನು ಪಡೆದು ಗುಣಶೀಲಗಳುಳ್ಳ ಉತ್ತಮ ವಂಶದಲ್ಲಿ ಪುರುಷನಾಗಿ ಜನಿಸಿದನು. ಕಾಶಿರಾಜನು ತನ್ನ ಮಗಳಿಗೆ ಸ್ವಯಂವರವನ್ನು ಪ್ರಕಟಿಸಿದನು. ಸ್ವಯಂವರಕ್ಕೆ ಬಂದ ಅಭ್ಯರ್ಥಿಗಳಲ್ಲಿ ತನ್ನ ಗಂಡನನ್ನು ಗುರುತಿಸಿದ ರಾಜಕುಮಾರಿಯು ಆತನನ್ನೇ ವರಿಸಿದಳು. ನಂತರ ಆ ದಂಪತಿಗಳು ಅನ್ಯೋನ್ಯವಾಗಿ ಬೆರೆತು ಸುಖಜೀವನವನ್ನು ನಡೆಸಿದರು. ಸ್ವಲ್ಪ ಕಾಲಕ್ಕೆ ಕಾಶಿರಾಜನು ಅಸ್ತಮಿಸಿದ ಮೇಲೆ ಶತಧನ್ವನು ರಾಜ್ಯವನ್ನು ವಿಸ್ತರಿಸಿಕೊಂಡು ವಿದೇಹ ರಾಜ್ಯವನ್ನು ಪರಿಪಾಲಿಸಿದನು. ಅವರಿಗೆ ಪುತ್ರಸಂತಾನ ಉಂಟಾಗಿ ಪುನ್ನಾಮ ನರಕದ ಭಯವು ತೊಲಗಿಹೋಯಿತು. ಶತಧನ್ವನು ಶ್ರೀ ಮಹಾವಿಷ್ಣುವಿನ ಸೇವಾವಿಧಿಗಳೊಂದಿಗೆ ಅನಾಯಾಸವಾಗಿ ಜೀವನವನ್ನು ಕಳೆದು ವೃದ್ಧಾಪ್ಯದಲ್ಲಿ ಪ್ರಾಣತ್ಯಾಗ ಮಾಡಿದನು. ಅವನ ಮೃತದೇಹದೊಂದಿಗೆ ಆತನ ಧರ್ಮಪತ್ನಿಯು ಅಗ್ನಿಪ್ರವೇಶ ಮಾಡಿದಳು. ಅನಂತ ಪುಣ್ಯಫಲದಿಂದ ಅವರು ಇಂದ್ರೋಪಾದಿಗಳ ವಾಸಕ್ಕಿಂತಲೂ ಸಮುನ್ನತವಾದ ಕಾಮದೋಹನ ಲೋಕಕ್ಕೆ ಹೋಗಿ ಶಾಶ್ವತಾನಂದವನ್ನು ಪಡೆದರು. ಮೈತ್ರೇಯ, ಪಾಷಾಂಡರೊಂದಿಗಿನ ಸಂಭಾಷಣೆಯು ಎಷ್ಟು ದೋಷವೆಂಬುದನ್ನು ಯುಗಾಂತ್ಯದಲ್ಲಿ ಮಾಡುವ ಅವಭೃತ ಸ್ನಾನವು ಎಷ್ಟು ಪುಣ್ಯಫಲವೆಂಬುದನ್ನು ವಿವರಿಸುವುದಕ್ಕಾಗಿಯೇ ಈ ಕಥೆಯನ್ನು ಪ್ರಸ್ತಾವಿಸಿದೆನು. ನಿತ್ಯಕರ್ಮಗಳನ್ನು ಒಂದು ತಿಂಗಳ ಕಾಲ ವಿಸ್ಮರಿಸಿದವನ ಮುಖದರ್ಶನವೇ ಪಾಪಹೇತುವಾದರೆ ವೇದಧರ್ಮವನ್ನು ಅತಿಕ್ರಮಿಸಿ ವೇದಬಾಹ್ಯರೊಂದಿಗಿನ ಸಂಭಾಷಣೆಯು ಮತ್ತೆಷ್ಟು ಪಾಪವಾಗುತ್ತದೆಂಬುದನ್ನು ಊಹಿಸಬಹುದು. ಅದರಿಂದಲೇ ಸದಾಚಾರ ನಿರತರು ದುರ್ಜನರಿಂದ ದೂರವಾಗಿರಬೇಕು. ಪಾಷಂಡರು, ದುರಾಚಾರರು, ನಯವಂಚಕರು, ಕ್ಷರಾತ್ಮರು ಕಾಣಿಸಿದರೆ ಅವರೊಂದಿಗೆ ಮಾತನಾಡಬಾರದು. ಅಂತಹವರ ಪ್ರಸಂಗಗಳಿಗೆ ಕಿವಿಗೊಡಬಾರದು. ಅವರನ್ನು ಹತ್ತಿರಕ್ಕೆ ಸೇರಿಸಬಾರದು. ಪಾಪಕರ್ಮಗಳೊಂದಿಗಿನ ಸಹವಾಸಕ್ಕಿಂತಲೂ ಪಾಪಕೃತ್ಯವು ಮತ್ತೊಂದಿಲ್ಲ ಎಂದು ನಗ್ನ ಲಕ್ಷಣಗಳನ್ನು ಪರಾಶರ ಮಹರ್ಷಿಯು ಮೈತ್ರೇಯನಿಗೆ ಉಪದೇಶಿಸಿದನು. ಬಂಧುಗಳೇ, ಶ್ರೀ vishnu purana ಮುಂದುವರಿಯುತ್ತದೆ. ಅಲ್ಲಿ ತನಕ ನಮ್ಮ ಚಾನಲನ್ನು ನೋಡ್ತಾ ಇರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಗಂಟೆ ಸದ್ದನ್ನು ಒತ್ತಿ. ಧನ್ಯವಾದಗಳು.